Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಲ್ಲಿ ಸೇವಂತಿಗೆನ ನಾನು ತುಂಬ ಅಡುಗೆಗಳಲ್ಲಿ ಬಳಸ್ತೀನಿ, ಬಜ್ಜಿ ಎಲ್ಲ ಮಾಡಿದ್ದೀನಿ. ಇದರಿಂದ ಈ ಸೇವನೆಯಿಂದ ನಮಗೆ ಏನೆಲ್ಲ ಉಪಯೋಗ ಅಂತ ನೋಡೋಣ ಬನ್ನಿ. ಸೇವಂತಿ ಹೂಗಳಿಂದ ಕಷಾಯ ತಯಾರಿಸಿ 5ರಿಂದ 10 ಚಮಚ ಸೇವಿಸಲು ನೀಡಿದರೆ ಹೊಟ್ಟೆ ನೋವು ಕಡಿಮೆಯಾಗುತ್ತದೆ. ಇದರ ಹೂಗಳನ್ನು ಅರೆದು ಹಾಲಿನೊಂದಿಗೆ ಬೆರೆಸಿ ಮುಖಕ್ಕೆ ಲೇಪಿಸಿದರೆ ಮುಖಕಾಂತಿಯು ಹೆಚ್ಚುತ್ತದೆ. ಚರ್ಮವ್ಯಾಧಿ ಉಳ್ಳವರು ಸೇವಂತಿ ಹೂಗಳನ್ನು ಹಾರಿಸಿ ಮತ್ತು ನಿಂಬೆ ರಸ ಅರೆದು ಲೇಪಿಸಿದರೆ ತುರಿಕೆ ಕಜ್ಜಿ ಗುಣವಾಗುತ್ತದೆ. ಸೇವನೆ ಸೇವಂತಿ ಹೂಗಳು ಎಲೆ ಅರೆದು ಅರಿಶಿನ ಪುಡಿ ಬೆರೆಸಿ ಗಾಯಗಳಿಗೆ ಹಚ್ಚಿದರೆ ಗುಣವಾಗುವುದು. ಗುಲಾಬಿಯ ದಳಗಳಿಂದ ಗುಲ್ಕನ್ ತಯಾರಿಸುವಂತೆ ಸೇವಂತಿಯ ಹೂಗಳನ್ನು ದಳಗಳನ್ನು ಸಕ್ಕರೆ ಪಾಕದಲ್ಲಿ ಅದ್ದಿ ಬಿಸಿಲಿನಲ್ಲಿಟ್ಟು ಕದಡಿ ಪುನಃ ಬಿಸಿಲಿನಲ್ಲಿಟ್ಟು 3, 4, 5 ದಿನ ರಿಂದ ಒಣಗಿಸಿ ಕೊನೆಗೆ ಜೇನು ಸೇರಿಸಿ ಗಾಳಿ ಆಡದಂತೆ ಡಬ್ಬದಲ್ಲಿ ಸಂಗ್ರಹಿಸಬೇಕು. ಇದನ್ನು ಅಮರ್ಥ 1 ಚಮಚ ಸೇವಿಸಿದರೆ ಉತ್ತಮ ಹೃದಯಾಘಾತಕ್ಕೆ ಟಾನಿಕ್. ಮೂತ್ರ ಉರಿ, ಮೂತ್ರ ಕಟ್ಟು ಇರುವವರಿಗೆ 10ರಿಂದ 12 ಸೇವಂತಿಯ ಎಲೆಗಳನ್ನು 3-4 ಕಾಳು ಮೆಣಸಿನೊಂದಿಗೆ ಅರೆದು ದಿನಕ್ಕೆ 3 ಬಾರಿ ನೀಡುವುದರಿಂದ ಮೂತ್ರ ಉರಿ, ಮೂತ್ರಕಟ್ಟು ಶಮನವಾಗುತ್ತದೆ, ಅಂದರೆ ವಾಸಿಯಾಗುತ್ತದೆ. ಉರಿ ಮೂತ್ರಕಟ್ಟು ಚರ್ಮದ ಮೇಲಿನ ಕುರುಕುರು ಗುಳ್ಳೆ, ಅಂದ್ರೆ ಸಣ್ಣ ಸಣ್ಣ ಗುಳ್ಳೆಗಳಾಗ್ತಾ ಇರ್ತಲ್ಲ ಕಟ್ತಾ ಬಂದು, ಆ ಗುಳ್ಳೆಗಳಿಗೆ ಸೇವಂತಿಯು ಬೇರನ್ನು ಅರೆದು ಹಚ್ಚಿದರೆ ಗುಣಕಾರಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಎಷ್ಟೆಲ್ಲ ಉಪಯೋಗ ಇದೆ ಅಂತ ಸೇವಂತಿಯಿಂದ. ದೇವರ ಮುಡಿಗೆ ಅಲ್ಲದೆ ನಮ್ಮ ದೇಹಕ್ಕೂ ಕೂಡ ಇದು ಉಪಯೋಗ. ಸೇವಂತಿಯಲ್ಲಿ ಎಷ್ಟೆಲ್ಲ ಗುಣಗಳಿದೆ ಅಂತ. ಇದರಲ್ಲಿ vitamin A, vitamin B, vitamin C ನಮಗೆ ಅಂಶಗಳು ಸಿಗುತ್ತೆ. ನಮ್ಮ ದೇಹಕ್ಕೆ ಬೇಕಾಗಿರುವಂತ ಔಷಧಿ ಗುಣ ಉಳ್ಳ ಒಂದು ಹೂವು ಇದು, ತುಂಬಾನೇ ಉಪಯೋಗಕಾರಿಯಾಗುತ್ತೆ. ನಾನು ಇದನ್ನ ಇವಾಗಿನ ಇದರಲ್ಲಿ ಅಡಿಗೆಗೆ ಬಳಸಿದ್ದೀನಿ. ನಾನು ಇನ್ನೊಂದು ಚಾನಲ್ನಲ್ಲಿ ಅಡಿಗೆ ಮಾಡಿ ಹಾಕಿದ್ದೀನಿ. ನೆಕ್ಸ್ಟ್ ನೀವು ಯಾರಿಗಾದ್ರೂ ಆ ಅಡಿಗೆನ ನೀವು ಇಲ್ಲಿ ಹಾಕಿ ಚಾನಲ್ನಲ್ಲಿ ಅಂತ ಕೇಳಿದ್ರೆ ನಾನು ಈ ಚಾನಲಲ್ಲಿ ಅಪ್ಲೈ ಮಾಡ್ತೀನಿ. Thank you friends.